ಇವತ್ತಿನ ಈ ವಿಡಿಯೋ ರೈತರಿಗೋಸ್ಕರ ಅಂತಲೇ ಹೇಳಬಹುದು. ಯಾಕಂದರೆ ಇವತ್ತು ಅರೈವಲ್ಸು ಕಡಿಮೆ ಬಂದಿದೆ. ಅರೈವಲ್ಸು ಕಡಿಮೆ ಬಂದಿದೆ ಅಂದರೆ ಈರುಳ್ಳಿ ರೇಟು ಜಾಸ್ತಿ ಆಗಿರಬಹುದಾ? ವಿಡಿಯೋನ ಸ್ಕಿಪ್ ಮಾಡ್ದಿತ್ತಿ ವಿಡಿಯೋನ ಎಂಡ್ ತನಕ ನೋಡಿದ್ರೇ ನಿಮಗೂ ಗೊತ್ತಾಗೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿತ್ತಿ ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆಯೇ ಇವತ್ತಿನ ಮಾರ್ಕೆಟ್ನಲ್ಲಿ ಶುಂಠಿ ಆಗಿರಬಹುದು, ಈರುಳ್ಳಿ ಅಥವಾ ಆಲೂಗಡ್ಡೆ ಫ್ರೆಶ್ ಆಗಿದೆ. ಬೇಕು ಅಂದವರು ಈ ತಕ್ಷಣ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೀವು ಕೂಡ ಈ ಸ್ಕ್ಯಾನರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಕೂಡ ಲಾಗಿನ್ ಆದರೆ ವಾಟ್ಸಪ್ ಲಿಂಕಿಗೆ ನಿಮಗೆ ಕೂಡ ಎವ್ರಿ ಮಾರ್ನಿಂಗ್ ನೈನ್ ಓ ಕ್ಲಾಕ್ಗೆ ಎಲ್ಲ ವೀಡಿಯೋಗಳನ್ನ ನೀವು ಕೂಡ ನೋಡಬಹುದು, ಚೆಕ್ ಮಾಡಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date seventeen nine two thousand twenty five ಬುಧವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಅತಿ ಹೆಚ್ಚು ಕಮೆಂಟ್ ಮಾಡಿ. ನಿಮ್ಗೆ ಯಾವುದೇ ರೀತಿಯ ಡೌಟ್ ಇದ್ರೂ ನೀವು ಕಮೆಂಟ್ ಮೂಲಕನೇ ಕೇಳಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ನೋಡಬಹುದು. ಹದಿಮೂರು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆ ಹದಿನಾಲ್ಕು ರೂಪಾಯಿ ಕೆ ಜಿ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಹಾಸನ ಆಲೂಗಡ್ಡೆ ನೋಡಬಹುದು, ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಯಾರಿಗೆಲ್ಲ ಹಾಸನ ಆಲೂಗಡ್ಡೆ ಬೇಕು ಅಂದವರು ಇವಾಗನೇ ನೀವು ಕಾಲ್ ಮಾಡಿ ಕೂಡ ಕನ್ಫರ್ಮ್ ಮಾಡ್ಕೊಳ್ಬಹುದು. ಅಥವಾ ನೀವು ಸ್ಕ್ಯಾನ್ ಮಾಡಿ ಆ ಕೋಡಲ್ಲಿ ನಿಮಗೆ ವಾಟ್ಸಪ್ ಲಿಂಕ್ ಸಿಗತ್ತಲ್ವ, ನೀವು ಕೂಡ ವಾಟ್ಸಪ್ ಲಿಂಕಲ್ಲಿ ನೀವು ಕೂಡ ಚೆಕ್ ಮಾಡಬಹುದು, ನೋಡಬಹುದು. ಸೇಮ್ ರೇಟಲ್ಲಿರುವಂತಹ ಇದನ್ನ ಕಲೆಕ್ಟ್ ಮಾಡ್ಕೊಬೋದು. ಅಥವಾ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡಿ ಯಾವ ರೇಟಲ್ಲಿರುವಂತಹ ಆಲೂಗಡ್ಡೆ ಬೇಕು ಅಂತ ಹೇಳಿ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು ನೋಡಬಹುದು. ಇದು ಕೂಡ ಹಾಸನ ಆಲೂಗಡ್ಡೆ ಮೀಡಿಯಮ್ ಸೈಜಲ್ಲಿದೆ ನೋಡಬಹುದು. ಇದು ಇದಕ್ಕೂ ಕೂಡ ನಿಮಗೆ ಹದಿನೈದು ರೂಪಾಯಿ ಆಗುತ್ತೆ. ನಿಮಗೆ ಈ ಆಲೂಗಡ್ಡೆ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದ್ರ ಜೊತೆಗೆ ನಾವು ತಕ್ಷಣವೇ ರಿಪ್ಲೈ ಕೂಡ ಮಾಡ್ತೀವಿ, ನೀವು ಕೂಡ ಚೆಕ್ ಮಾಡಬಹುದು. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಇದು ಕೂಡ ಹಾಸನ ಆಲೂಗಡ್ಡೆ ನೋಡಬಹುದು, ಫ್ರೆಶ್ ಆಗಿದೆ ಆಲೂಗಡ್ಡೆ. ಆ್ಯಂಡ್ ರೇಟ್ ಕೂಡ ನಿಮಗೆ ಹದಿನಾಲ್ಕು, ಹದಿನೈದು, ಹದಿಮೂರು ಈ ರೇಂಜಲ್ಲಿ ನಡೀತಾ ಇದೆ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಯಾವ ರೇಟಲ್ಲಿರುವಂತಹ ಆಲೂಗಡ್ಡೆ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿದ್ರೆ ನಾವು ಕೂಡ ರಿಪ್ಲೈ ಮಾಡ್ತೀವಿ. ಆ್ಯಂಡ್ ನಿಮಗೆ ಬೇಕಾಗಿ ಎಷ್ಟು ಕ್ವಿಂಟಲ್ ಬೇಕು, ಈ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಕೇಳಬಹುದು, ನಾವು ಕೂಡ ರಿಪ್ಲೈ ಮಾಡ್ತೀವಿ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. ಹಾಗೆಯೇ ಇದು ಪೆಪ್ಸಿ ಆಲೂಗಡ್ಡೆ, ಇದು ಕೂಡ ಹಾಸಂದೆ ನೋಡಬಹುದು. ಪೆಪ್ಸಿ ಆಲೂಗಡ್ಡೆ ನೋಡಿಕೊಂಡು ನೀವು ತಗೊಳ್ಬಹುದು. ನಿಮಗೆ ಯಾವ ಆಲೂಗಡ್ಡೆ ಬೇಕು ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಇದು ಹತ್ತೊಂಬತ್ತು ರೂಪಾಯಿ ಕೆ ಜಿ ಇದೆ, ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಫುಲ್ ಬಿಗ್ ಸೈಜಲ್ಲಿದೆ. ಇದು ಕೂಡ ಹಾಸಂದೇನೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಆಲೂಗಡ್ಡೆ ಇದಾಗಿದೆ, ಫ್ರೆಶ್ ಆಗಿದೆ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ನೀವು ಈ ತಕ್ಷಣವೇ ಕಮೆಂಟ್ ಮಾಡಬಹುದು, ಅಥವಾ ವಾಟ್ಸಪ್ ಲಿಂಕ್ ಇದೆ, ಅಥವಾ ಸೇಮ್ ನಂಬರಲ್ಲೇ ವಾಟ್ಸಪ್ ಇರುತ್ತೆ, ನೀವು ಕೂಡ ಚೆಕ್ ಮಾಡಬಹುದು, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ಹೆಚ್ಚಿನ ಮಟ್ಟದಲ್ಲಿ ನೀವು ಕಮೆಂಟ್ ಮೂಲಕನೇ ನಿಮ್ಮ ಕ್ವಶನನ್ನು ಕೇಳಿ ರಿಪ್ಲೈ ಮಾಡ್ತೀವಿ, ತಕ್ಷಣವೇ ಚೆಕ್ ಮಾಡಿಬಿಟ್ಟು ರಿಪ್ಲೈ ಮಾಡ್ತೀವಿ. ನೋಡಬಹುದು, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ ಆಗಿತ್ತು. ಇವತ್ತು ಹಾಸನ ಆಲೂಗಡ್ಡೆನೇ ಜಾಸ್ತಿ ಇದೆ. ಅದು ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ರೂಪಾಯಿ ತನಕನೂ ಇದೆ. ಬಿಗ್ ಸೈಜಲ್ಲಿ, ಓವರ್ ಬಿಗ್ ಸೈಜಲ್ಲಿ ಮತ್ತು ಮೀಡಿಯಮ್ಮು, ಸ್ಮಾಲು ಎಲ್ಲ ಸೈಜಲ್ಲೂ ನಿಮ್ಗೆ ಸಿಗತ್ತೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಹಾಗೆಯೇ ಪೆಪ್ಸಿ ಆಲೂಗಡ್ಡೆ ಕೂಡ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋ ಸಿಕ್ ಸಿಗ್ತಾ ಇದೆ. ನೋಡಬಹುದು, ಚೆಕ್ ಮಾಡಬಹುದು. ಬೇಕಾದವರು ಈ ತಕ್ಷಣವೇ ನೀವು ಕಮೆಂಟ್ ಮಾಡಬೇಕಾಗತ್ತೆ. ಯಾರು ಅತಿ ಬೇಗನೆ ಕಮೆಂಟ್ ಮಾಡಿ ನಿಮಗೆ ಬೇಕು ಅಂದವರಿಗೆ ತಕ್ಷಣವೇ ನಾವು ಕೂಡ ಕನ್ಫರ್ಮ್ ಮಾಡ್ತೀವಿ. ಹಾಗೆಯೇ ಈರುಳ್ಳಿ, ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ಬೆಳೆದಿರುವಂತಹ ರೈತರು ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡ್ಬನ್ನಿ. ಸೈಜ್ ವೈಸ್ ಗೊತ್ತಾಗ್ತಿಲ್ಲ ನಿಮ್ಗೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ ನಮ್ಮ ವೀಡಿಯೋಗಳನ್ನ ನೋಡಿದ್ರೆ ಗೊತ್ತಾಗತ್ತೆ. ಸೈಜ್ ವೈಸ್ಗಳನ್ನ ಮೇಲೇ ನಾವು ರೇಟನ್ನು ಹಾಕಿರ್ತೀವಿ. ಆ್ಯಂಡ್ ಸೈಜ್ ವೈಸ್ಗಳು ಯಾವ ರೀತಿ ಮಾಡಬೇಕು ಅನ್ನೋದು ವಿಡಿಯೋದಲ್ಲಿ ನೀವು ನೋಡಬಹುದು. ಸೈಜ್ಗಳನ್ನ ನೋಡಿಕೊಂಡ್ರೆ ಗೊತ್ತಾಗತ್ತೆ. ನೀವು ಕೂಡ ನಿಮ್ಮ ನೀವು ಬೆಳೆದಿರುವಂತಹ ಬೆಳೆನ ಇದೇ ರೀತಿಯೇ ಸೈಜ್ಗಳನ್ನ ಮಾಡ್ಕೊಂಡು ಬಂದ್ರೇ ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗೋದು. ಆಲೂಗಡ್ಡೆ ಆಗಿರ್ಬಹುದು, ಯಾವುದೇ ಒಂದಾಗಿರಬಹುದು, ನೋಡ್ಬೋದು ಇದರಲ್ಲಿ ನೀವು. ಅದೇ ನೀವು ಮಿಕ್ಸ್ ತಂದರೆ ಮಾತ್ರನೇ ಇಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ, ಯಶವಂತಪುರ ಅಂತಲ್ಲ ಎಲ್ಲೇ ಯಾವುದೇ ಮಾರ್ಕೆಟಿಗೆ ತೊಗೊಂಡು ಹೋದ್ರೂ ನಿಮಗೆ ಕಡಿಮೆ ರೇಟಿಗೆ ಹೋಗುತ್ತೆ. ಸೊ ಇದನ್ನೆಲ್ಲ ಗಮನಿಸಬೇಕಾಗತ್ತೆ ರೈತರು, ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ನೀವು ಮಾರ್ಕೆಟ್ಗೆ ತರಬೇಕಾಗತ್ತೆ. ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಾ, ಕನ್ಫರ್ಮ್ ಮಾಡ್ಕೊತಿದ್ದೀರಾ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ನೋಡಬಹುದು, ಇದು ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಶುಂಠಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಇದು ಹೊಸ ಶುಂಠಿ. ನೋಡಬಹುದು ಏನು ರೇಟ್ ಇದೆ ಅಂತ ಹೇಳಿಬಿಟ್ಟು. ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಈ ಶುಂಠಿ ಹೊಸ ಶುಂಠಿ ತಂದವರಿಗೂ ಕೂಡ ಒಳ್ಳೆ ರೇಟೇ ಇದೆ ನೋಡಬಹುದು ಮಾರ್ಕೆಟ್ನಲ್ಲಿ. ಇದು ನಲವತ್ತೊಂದು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ಹಳೆ ಶುಂಠಿ ಮೀಡಿಯಮ್ ಸೈಜಲ್ಲಿದೆ, ಹಾಗಾಗಿ ನಿಮಗೆ ನಲವತ್ತೊಂದು ರೂಪಾಯಿಗೆ ಒಂದು ಕೆ ಜಿ ಶುಂಠಿ ಸಿಗ್ತಾ ಇದೆ. ಶುಂಠಿ ಬೆಳೆದಿರುವಂತಹ ರೈತರು ನನಗೆ ಕೇಳ್ತಾ ಇದ್ರಿ ಕಮೆಂಟಲ್ಲಿ, ಮೇಡಮ್ ಸೈಜ್ನ ಯಾವ ರೀತಿ ಮಾಡೋದು, ಶುಂಠಿ ಸೈಜ್ ವೈಸ್ನ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು. ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ನ ಮಾಡ್ಕೊಂಡು ಬರಬೇಕಾಗತ್ತೆ. ಚಕ್ಕೆ, ಮೀಡಿಯಮ್ಮು, ಮುಕ್ಕಾಲು ಮತ್ತು ಬೇರೆ ಬಿಗ್ ಸೈಜಲ್ಲಿರುವಂಥದ್ದು ಬೇರೆ ನೀವು ಮಾಡ್ಕೊಂಡು ಬರಬೇಕಾಗತ್ತೆ. ಆವಾಗ ಕೂಡ ನಿಮಗೂ ಕೂಡ ಒಂದೊಳ್ಳೆ ರೇಟ್ ಹೋಗುತ್ತೆ. ನೋಡಬಹುದು, ಇದು ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಇದೆ ನೋಡಬಹುದು. ಇದು ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಇದು ಕೂಡ ಮೀಡಿಯಮ್ ಸೈಜಲ್ಲೇ ಇದೆ ನೋಡಬಹುದು. ನೋಡಿಕೊಂಡು ನೀವು ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ ಗ್ರಾಹಕರಾಗಿದ್ದರೆ. ಅದೇ ರೈತರು ನೀವು ಇದೇ ರೀತಿಯ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಇದು ಐಸ್ ಐವತ್ತೆಂಟು ರೂಪಾಯಿ ಇದೆ, ಐದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಬೋದು, ಇದು ಕೂಡ ಓಲ್ಡ್ ಶುಂಠಿ, ಹಳೆ ಶುಂಠಿ. ನೋಡಬಹುದು ಏನು ರೇಟಿಗೆ ಹೋಗ್ತಾ ಇದೆ ಹಳೆ ಶುಂಠಿ ಅಂತ ಹೇಳಿಬಿಟ್ಟು. ಇದು ಕೂಡ ಮುಕ್ಕಾಲು ಸೈಜಲ್ಲಿದೆ, ಹಾಗಾಗಿ ಈ ರೇಟ್ ಇದೆ ನೋಡಬಹುದು. ಇದು ಕೂಡ ಐವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಬೋದು, ಫ್ರೆಶ್ ಆಗಿದೆ ಶುಂಠಿ, ಬಟ್ ಇದು ಇದು ಕೂಡ ಮೀಡಿಯಮ್ ಸೈಜಲ್ಲೇ ಇದೆ.
ಹಾಗಾಗಿ ನಿಮಗೆ ಐದು ಸಾವಿರದ ಎಂಟುನೂರು ರೂಪಾಯಿಗೆ ಫ್ರೆಶ್ ಆಗಿರುವಂತಹ ಶುಂಠಿಗೆ ಈ ರೇಟ್ ಹೋಗ್ತಾ ಇದೆ. ಅದೇ ನೀವು ಫುಲ್ಲು ಬಿಗ್ ಸೈಜು ತಗೊಬಂದು ಓವರ್ ಬಿಗ್ ಸೈಜಲ್ಲಿ ಶುಂಠಿ ತಗೊಬಂದರೆ ನಿಮಗೆ ಅರವತ್ತು ಆರು ಸಾವಿರ ಮೇಲೆ ಹೋಗುತ್ತೆ. ಸೊ ಪ್ರತಿಯೊಂದನ್ನು ಗಮನಿಸ್ಬೇಕಾಗತ್ತೆ, ಗಮನಿಸ್ಬಿಟ್ಟು ನೀವು ತರಬೇಕಾಗತ್ತೆ. ಇವತ್ತು ಮಾರ್ಕೆಟ್ನಲ್ಲಿ ನಿಮ್ಗೆ ಒಳ್ಳೆ ರೀತಿಯಲ್ಲೇ ಶುಂಠಿ ರೇಟ್ ಇದೆ. ಶುಂಠಿ ರೇಟ್ ಇನ್ನೂ ಕಡಿಮೆ ಆಗಿಲ್ಲ. ಹಳೆ ಶುಂಠಿ ಯಾರೆಲ್ಲ ಯಾರ ಹತ್ರ ಇದೆಯಲ್ವಾ, ಶುಂಠಿ ರೇಟು ಇನ್ನೂ ಕಡಿಮೆ ಆಗಿಲ್ಲ, ಒಳ್ಳೆ ರೇಟೇ ನಡೀತಾ ಇದೆ. ಯಾರೆಲ್ಲ ಬೆಳೆದಿರುವಂಥ ರೈತರು ಬೇಗನೆ ನೀವು ತಂದು ಮಾರಿ, ಒಳ್ಳೆ ರೇಟೇ ಹೋಗ್ತಾ ಇದೆ. ಇವಾಗ ಕೆಲವೊಬ್ಬೊಬ್ಬರು ವಿಡಿಯೋದಲ್ಲಿ ಹೇಳ್ತಾ ಇದ್ರೆ ರೋಗಗಳು ಬರ್ತಾ ಇದೆ ಅಂತ ಹೇಳಿಬಿಟ್ಟು, ನೀವು ಯಾರೆಲ್ಲ ಈಗ ಶುಂಠಿ ಕಿತ್ತು ರೆಡಿ ಇದೆ ಅನ್ನೋರು ತಂದು ಮಾರಿ, ಒಳ್ಳೆ ರೇಟಲ್ಲೇ ಹೋಗ್ತಾ ಇದೆ ಶುಂಠಿಗೆ. ಅದೇ ಹೊಸ ಶುಂಠಿ ತಂದವರಿಗೆ ಸ್ವಲ್ಪ ಕಡಿಮೆ ಅಂದರೆ ರೇಟಿಗೆ ಹೋಗುತ್ತೆ, ಅದು ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ರೇಟಿಗೆ ಹೋಗ್ತಿದೆ. ಬಟ್ ಹಳೆ ಶುಂಠಿಗಂತೂ ಸಿಕ್ಕಾಪಟ್ಟೆ ರೇಟ್ ಇದೆ. ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಫಸ್ಟು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಕೂಡ ಜಾಯ್ನ್ ಆಗಿ, ನೀವು ಮತ್ತು ಅದೇ ಸೇಮ್ ನಂಬರಲ್ಲೇ ವಾ ನಿಮಗೆ ವಾಟ್ಸಪ್ ಕೂಡ ಇರತ್ತೆ, ನೋಡಬಹುದು. ಚೆಕ್ ಮಾಡಿಬಿಟ್ಟು ನೀವು ಕೂಡ ನಿಮ್ಮ ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕ ಕಳಿಸ್ಕೊಡ್ಬಹುದು. ಅದ್ರ ಜೊತೆಗೆ ನೀವು ಕಮೆಂಟ್ ಮಾಡಿ, ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಿಕೊಡ್ತೀವಿ ನಾವೇ. ಆ್ಯಂಡ್ ತಕ್ಷಣವೇ ರಿಪ್ಲೈ ಕೂಡ ಮಾಡ್ತೀವಿ. ಫಸ್ಟು ನೀವು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿದ್ರೇ ನಿಮಗೊಂದು ರಿಪ್ಲೈ ಬರೋದು, ಫಸ್ಟು ರಿಪ್ಲೈ ಬರುತ್ತೆ. ಚೆಕ್ ಮಾಡಬಹುದು. ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರೋದಕ್ಕೆ ಕೇವಲ ಮೂರು ರೂಪಾಯಿ ಇದೆ ಕೆ ಜಿ, ಮೂರು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಚಿತ್ರದುರ್ಗದ್ದು ಡ್ಯಾಮೇಜ್ ಇದೆ ಸ್ವಲ್ಪ, ಹಾಗಾಗಿ ಮೂರು ರೂಪಾಯಿಗೆ ಒಂದು ಕೆ ಜಿ ಹೋಗ್ತಾ ಇದೆ. ನೋಡಬಹುದು, ಮೂರು ರೂಪಾಯಿಗೆ ಒಂದು ಕೆ ಜಿ, ಮೂರು ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ಲು ನೋಡಬಹುದು. ನಿಮಗೆ ಅದೇ ಐವತ್ತು ಕೆ ಜಿಯ ಬ್ಯಾಗ್ ಬೇಕಂದರೆ ನೂರ ಐವತ್ತು ರೂಪಾಯಿ ಆಗುತ್ತೆ ಅಷ್ಟೇ. ನೂರ ಐವತ್ತು ರೂಪಾಯಿಗೆ ಬೇಕಾಗಿರುವಂಥ ಈರುಳ್ಳಿನ ಕೊಂಡ್ಕೊಂಡು ಹೋಗಬಹುದು ನೋಡಿ, ಚಿಕ್ಕ ಸೈಜಲ್ಲಿ ಬೇಕು ಅಂದರೆ. ಆದರೆ ಸ್ವಲ್ಪ ಡ್ಯಾಮೇಜ್ ಇರುತ್ತೆ ನೋಡಬಹುದು. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ. ಮಿಕ್ಸ್ ಮಿಕ್ಸ್ ತರ್ತಾರಲ್ವ, ಅದಕ್ಕೆ ನೋಡಿ ಕಡಿಮೆ ರೇಟಿಗೆ ಹೋಗುತ್ತೆ. ನಾನು ತುಂಬ ಜನಕ್ಕೆ ಹೇಳೋದಿಷ್ಟೇ, ಮಿಕ್ಸ್ ತರಕ್ಕೆ ಹೋಗಬೇಡಿ, ಮಿಕ್ಸ್ ತಂದರೆ ಕಡಿಮೆ ರೇಟಿಗೆ ಹೋಗುತ್ತೆ. ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ. ನಾನು ಮೇಯ್ನಾಗಿ ತುಂಬ ಜನ ತುಂಬ ಟೈಮ್ ಇನ್ಫಾರ್ಮ್ ಮಾಡ್ತಾನೆ ಇರ್ತೀನಿ, ಮಿಕ್ಸ್ ತರಕ್ಕೆ ಹೋಗಬೇಡಿ. ಇದು ಏಳು ರೂಪಾಯಿ ಕೆ ಜಿ ಇದೆ, ಏಳ್ನೂರು ರೂಪಾಯಿ ಆಗುತ್ತೆ. ಫುಲ್ ಡ್ರೈ ಇದೆ ಚಿತ್ರದುರ್ಗದ ಆನಿಯನ್ನು ನೋಡಬಹುದು, ಚೆನ್ನಾಗಿ ಡ್ರೈ ಆಗಿದೆ, ಆದರೆ ಚಿಕ್ಕ ಸೈಜಲ್ಲಿದೆ, ಆದರೂ ರೇಟ್ ಇಲ್ಲ ಇವಾಗ. ಹಾಗಾಗಿ ಏಳು ರೂಪಾಯಿ ಕೆ ಜಿ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟು ಇದಾಗಿದೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ನೋಡಬಹುದು. ಬಿಗ್ ಸೈಜಲ್ಲೇ ಇದೆ ನೋಡಬಹುದು, ಚೆನ್ನಾಗೇ ಇದೆ, ಮುಕ್ಕಾಲಿದೆ, ಆದರೆ ರೇಟ್ ಕೂಡ ಕಡಿಮೆನೇ ಇದೆ. ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇವತ್ತು ನೋಡಬಹುದು, ಇವತ್ತಿನ ವಿಡಿಯೋದಲ್ಲಿ ಏನು ಈರುಳ್ಳಿ ತೋರಿಸ್ತಾ ಇದ್ದೀವಿ ಅನ್ನೋದನ್ನ ನೀವು ಚೆಕ್ ಮಾಡಬೇಕಾಗತ್ತೆ, ಸೈಜ್ಗಳನ್ನ ಚೆಕ್ ಮಾಡಬೇಕಾಗತ್ತೆ. ಸ್ವಲ್ಪ ಡ್ಯಾಮೇಜ್ ಕೂಡ ಇದ್ದಾವೆ ನೋಡಬಹುದು, ಹಾಗಾಗಿ ರೇಟ್ ಕೂಡ ಕಡಿಮೆನೇ ಹೋಗತ್ತೆ ನಿಮಗೆ. ನಿಮ್ಗೆ ಕ್ಲಿಯರಾಗಿ ನಾನು ಹೇಳ್ತಾ ಇರೋದು, ಇವಾಗ ಯಶವ ಎಲ್ಲ ಮಾರ್ಕೆಟ್, ಯಶವಂತಪುರ ಅಂತಲ್ಲ, ಎಲ್ಲ ಮಾರ್ಕೆಟಿಗೂ ಸ್ವಲ್ಪ ಡ್ಯಾಮೇಜ್ ಇರೋ ಅಂಥದ್ದೇ ಜಾಸ್ತಿ ಬರ್ತಾ ಇರೋದ್ರಿಂದ ಈರುಳ್ಳಿ ಹಾಗಾಗಿ ಕಡಿಮೆ ರೇಟಿಗೆ ಹೋಗ್ತಾ ಇದೆ. ನೋಡಬಹುದು, ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಗೊಲ್ಟ ಮಹಾರಾಷ್ಟ್ರ ಆನಿಯನ್ನು ನೋಡಬಹುದು. ನೋಡಿಕೊಂಡು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಮಹಾರಾಷ್ಟ್ರ ಆನಿಯನ್ ಚೆನ್ನಾಗಿ ಡ್ರೈ ಆಗಿರೋದೆ ನೋಡಬಹುದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಸೇಮ್ ಗೊಲ್ಟನೇ ಮಹಾರಾಷ್ಟ್ರ ಆನಿಯನ್ ನೋಡಬಹುದು. ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ. ಇದು ಕೂಡ ಮಹಾರಾಷ್ಟ್ರ ಆನಿಯನ್ನು ಮೀಡಿಯಮ್ ಸೈಜಲ್ಲಿದೆ ನೋಡಬಹುದು, ಮೀಡಿಯಮ್ ಸೈಜಲ್ಲಿದೆ. ಹಾಗಾಗಿ ಹನ್ನೆರಡು ರೂಪಾಯಿ ಕೆ ಜಿ. ಮಹಾರಾಷ್ಟ್ರ ಆನಿಯನ್ಗೂ ಅಂತ ಏನು ರೇಟ್ ಇಲ್ಲ, ಬಟ್ ಮೀಡಿಯಮ್ ಸೈಜ್ಗೆ ಹನ್ನೆರಡು ರೂಪಾಯಿ ಇದೆ. ಆದರೆ ಬಿಗ್ ಸೈಜು, ಓವರ್ ಬಿಗ್ ಸೈಜ್ಗೆ ಏನು ರೇಟ್ ಇದೆ ಅಂತ ಹೇಳಿ ಚೆಕ್ ಮಾಡಬೇಕಾಗತ್ತೆ. ನಾವು ಆ ಲಿಸ್ಟನ್ನು ಚೆಕ್ ಮಾಡಿದ್ರೇ ನಮಗೊಂದು ಕ್ಲಾರಿಟಿ ಸಿಗೋದು, ಏನು ರೇಟಿಗೆ ಹೋಗುತ್ತೆ ಅನ್ನೋದು ನಮಗೊಂದು ಒಳ್ಳೆ ಕ್ಲಾರಿಟಿ ಸಿಗೋದು ನಮ್ಮ ನಾವು ಆ ಲಿಸ್ಟು ನೋಡಿದವಾಗನೇ. ಹಾಗಾಗಿ ಎಲ್ಲರೂ ವೆಯ್ಟ್ ಮಾಡಬೇಕಾಗತ್ತೆ, ಎಂಡ್ ತನಕ ನೋಡಿ ವೀಡಿಯೋನ, ಆವಾಗನೇ ನಿಮಗೊಂದು ಕ್ಲಾರಿಟಿ ಸಿಗೋದು. ಇವತ್ತು full over big size, big ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಏನು ಟಾಪ್ ರೇಟ್ ನಡೀತಿದೆ ಅನ್ನೋದನ್ನ ನಾವು ವಾಟ್ಸಪ್ಪಲ್ಲಿ ಲಿಂಕ್ ವಾಟ್ಸಪ್ ವೀಡಿಯೋದಲ್ಲಿ ನಾವು ಹಾಕಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕೋಕ್ಕಾಗಿಲ್ಲ. ಸೊ ನಾವೇನು ಲಿಸ್ಟಲ್ಲಿ ಹೇಳ್ತೀವಲ್ವ, ಅದರ ಅದಕ್ಕೋಸ್ಕರನೇ ನಾವು ವಾಟ್ಸಪ್ಪಲ್ಲಿ ಹಾಕಿಲ್ಲ. ಯೂಟ್ಯೂಬ್ ನೋಡಿದ್ರೇ ನಿಮಗೊಂದು ಕ್ಲಿಯರಾಗಿ ಒಂದು ಮಾಹಿತಿ ಸಿಗೋದು. ಆ್ಯಂಡ್ ತುಂಬ ಜನ ಮೇಯ್ನ್ ಕ್ವಶನ್ ಕೇಳ್ತಾ ಇರೋದೇನೆಂದರೆ, ಮೇಡಮ್ ಎಕ್ಸ್ಪೋರ್ಟ್ ಓಪನ್ ಆಗಿಲ್ವಾ, ಯಾಕೆ ಎಕ್ಸ್ಪೋರ್ಟ್ಗೆ ಈರುಳ್ಳಿ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಯಾಕೆ ಎಕ್ಸ್ಪೋರ್ಟಿಗೆ ಈರುಳ್ಳಿ ನಮ್ಮ ಕಡೆಯಿಂದ ಹೋಗ್ತಾ ಇಲ್ಲ. ಆ್ಯಂಡ್ ಎಕ್ಸ್ಪೋರ್ಟ್ ಓಪನ್ ಆಗಿದೆ, ಓಪನ್ ಆಗಿಲ್ಲ ಅನ್ನೋದೇನಿಲ್ಲ, ಓಪನ್ ಆಗಿದೆ. ಬಟ್ ಈರುಳ್ಳಿ ಫುಲ್ ಡ್ರೈ ಐಟಮ್ ಬಂದ್ರೇ, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಮತ್ತು ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಬಂದ್ರೇ ಎಕ್ಸ್ಪೋರ್ಟಿಗೆ ಕಳ್ಸೋಕ್ಕಾಗೋದು. ಆಲ್ರೆಡಿ ನಾನು ಎಲ್ಲ ಮಾಹಿತಿನೂ ನಾನು ಆ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾವು ಅರೈವಲ್ಸ್ನ ನೋಡೋಣ. ಇವತ್ತು ಅರೈವಲ್ಸ್ ಕಡಿಮೆ ಬಂದಿದೆ ಅಂತ ಹೇಳಿದ್ದೆ, ನೋಡಬಹುದು. ಆನಿಯನು ಮೂವತ್ತಾರು ಸಾವಿರದ ನಾನ್ನೂರ ಇಪ್ಪತ್ತಾರು ಬ್ಯಾಗ್ಸ್ ಬಂದಿದೆ. ಆ್ಯಂಡ್ ಪೊಟ್ಯಾಟೊ ಹದಿನೆಂಟು ಸಾವಿರದ ನೂರ ನಲವತ್ತು ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ ಐನೂರ ಅರವತ್ತೈದು ಬ್ಯಾಗ್ಸ್ ಬಂದಿದೆ. ಅದರಲ್ಲಿ ನಿಮಗೆ ಈರುಳ್ಳಿ ಮೂರು ಮೂವತ್ತಾರು ಸಾವಿರದ ನಲ್ ನಾನ್ನೂರ ಇಪ್ಪತ್ತಾರು ಬ್ಯಾಗ್ಸ್ ಬಂದಿದೆ. ನೂರ ಐವತ್ತೊಂದು ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿದೆ. ನೂರ ಐವತ್ತೊಂದು ಗಾಡಿಗಳು ಬಂದಿದ್ದಾವೆ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ. ಅದರಲ್ಲಿ ನೀವು ನೋಡಬಹುದು, ಇವತ್ತು ಅರೈವಲ್ಸು ಕಡಿಮೆ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ, ಈರುಳ್ಳಿ ಅರೈವಲ್ಸು ಕಡಿಮೆ ಇದೆ. ಇವಾಗ ನೀವು ನಮ್ಮ ಸ್ಕ್ಯಾನರ್ ಒಂದು ಹಾಕಿರ್ತೀವಲ್ವ, ಆ ಸ್ಕ್ಯಾನರ್ನ ನೀವು ಈ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಕೂಡ ನಮ್ಮ ವಾಟ್ಸಪ್ ಲಿಂಕಿಗೆ ಜಾಯಿನ್ ಆಗಬಹುದು. ನಿಮಗೂ ಕೂಡ every morning nine o'clock ಅಥವಾ ಟೆನ್ ಓ ಕ್ಲಾಕ್ ಒಳಗಡೆ ಎಲ್ಲ ವೀಡಿಯೋಗಳನ್ನ ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ನಿಮಗೆ ಕಾಲ್ ಮಾಡೋಕ್ಕೆ ನಂಬರ್ ಸಿಕ್ಕಿಲ್ಲ, ಅದರಲ್ಲೇ ನಂಬರ್ ಇರುತ್ತೆ, ಕಾಲ್ ಮಾಡೋಕ್ಕೆ ನಂಬರ್ ಸಿಕ್ಕಿಲ್ಲ ಅಂದರೆ ನೀವು ಕಮೆಂಟ್ ಮೂಲಕನೂ ನಿಮ್ಮ ಕ್ವಶನನ್ನು ಕೇಳಬಹುದು. ನೀವು ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ಕೇಳಬಹುದು, ನಾವು ತಕ್ಷಣವೇ ರಿಪ್ಲೈ ಕೂಡ ಮಾಡ್ತೀವಿ. ಆ್ಯಂಡ್ ನೋಡಬಹುದು, ಇವಾಗ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ತೀರಾ ಕಡಿಮೆ ಇರುವಂಥದ್ದು, ತೀರಾ ಕಡಿಮೆ ಅಂದರೆ ತೀರಾ ಡ್ಯಾಮೇಜ್ ಬರ್ತಾ ಇದೆ. ಹಾಗಾಗಿಯೇ ಈರುಳ್ಳಿ ರೇಟ್ ಕೂಡ ಕಡಿಮೆ ಇರುವಂಥದ್ದು ನೋಡಬಹುದು. ನೀವು ಒಂದು ಸ್ವಲ್ಪ ದಿನ ನೀವು ವೆಯ್ಟ್ ಮಾಡಿ. ಆ್ಯಂಡ್ ತುಂಬ ಜನ ಕಾಲ್ ಮಾಡ್ತಾ ಇದ್ದೀರಾ. ನೀವು ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ನಿಮ್ಮ ಮೊಬೈಲಲ್ಲಿ ವಿಡಿಯೋ ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಚಿಕ್ಕ ವಿಡಿಯೋ ಮೂಲಕ ನಿಮಗೆ ನಾವು ತೋರಿಸ್ತಾ ಇರೋವಂಥದ್ದು ನೋಡಬಹುದು. ಇದೇ ರೀತಿಯೇ ನಿಮ್ಮ ಮೊಬೈಲ್ನಲ್ಲೂ ಕೂಡ ನೀವು ನೋಡಬಹುದು. Every morning nine o'clock ಅಥವಾ ಟೆನ್ ಓ ಕ್ಲಾಕ್ ಒಳಗಡೆ ಎಲ್ಲ ವೀಡಿಯೋಗಳನ್ನು ನೀವು ಚೆಕ್ ಮಾಡಬಹುದು, ಎಲ್ಲ ರೇಟ್ಗಳನ್ನ ಚೆಕ್ ಮಾಡಬಹುದು. ಐವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ಹೋಗುತ್ತೆ ಅಂತ ಹೇಳಿಬಿಟ್ಟು ನಾವು ವಾಟ್ಸಪ್ಪಲ್ಲಿ ಇಲ್ಲಿ ಮೆನ್ಷನ್ ಮಾಡಿರ್ತೀವಿ. ಯೂಟ್ಯೂಬಲ್ಲಿ ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನಾವು ಯೂಟ್ಯೂಬಲ್ಲಿ ಮೆನ್ಷನ್ ಮಾಡಿರ್ತೀವಿ, ನೋಡಬಹುದು. ಆ್ಯಂಡ್ ತುಂಬ ಜನ ನನಗೆ ಕಾಲ್ ಮಾಡಿ ಕಾಲ್ ಬರ್ತಾ ಇದೆ ಇವಾಗ. ಏನಂತ ಹೇಳ್ತಾ ಇದ್ದಾರೆ ಅಂದರೆ, ನಾವು ಈರುಳ್ಳಿ ಬೆಳೆದಿರುವಂತಹ ರೈತರು ಎಲ್ಲ ಏನು ಮಾಡ್ತಾ ಇದ್ದೇವೆ ಅಂದರೆ, ಅಲ್ಲೇ ನಮ್ಮ ಹೊಲದಲ್ಲೇ ಟ್ಯಾಕ್ಟ್ರು ಅದು ಅದ್ರ ಮೇಲೇ ಹೊಡಿತಾ ಇದ್ದೀವಿ. ಸುಮ್ಮನೆ ಅದನ್ನು ಕೀಳ್ಸಲ್ಲ, ಅದನ್ನ ಕೀಳಿಸ್ಬಿಟ್ಟು ಅದನ್ನು ಗ್ರೈಡಿಂಗ್ ಗ್ರೇಡಿಂಗ್ ಮಾಡಿಬಿಟ್ಟು ಮತ್ತು ಅದನ್ನು ಕ್ಲೀನ್ ಮಾಡಿಬಿಟ್ಟು ಯಶವಂತಪುರ ಮಾರ್ಕೆಟಿಗೆ ನಾವು ತರೋದು ಅಂದರೆ ಅದ್ರದ್ದು ಚಾರ್ಜಸ್ ಜಾಸ್ತಿ ಆಗತ್ತೆ, ಗಾಡಿಗಳ ಚಾರ್ಜಸ್ ಬೇರೆ ನಾವು ಪೇ ಮಾಡಬೇಕು, ಜಾಸ್ತಿ ಆಗತ್ತೆ. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಕ್ವಿಂಟಲ್ಗೆ ಎಷ್ಟು ಹೋಗುತ್ತೆ ಮೇಡಮ್, ತುಂಬ ಕಡಿಮೆಗೆ ಇವಾಗ ಈರುಳ್ಳಿ ಹೋಗ್ತಾ ಇರೋದು. ಒಂದು ಕ್ವಿಂಟಲ್ ಅಥವಾ ಎರಡು ಕ್ವಿಂಟಲ್ ಈರುಳ್ಳಿನ ನಾವು ಕ್ಲೀನ್ ಮಾಡಿಸ್ಬೇಕು ಅಂದರೆ ಮಿನಿಮಮ್ ಅಂದ್ರೂ ಎರಡು ಆಳು ಬೇಕು ಒಂದು ಕ್ವಿಂಟಲ್ ಈರುಳ್ಳಿನ ಕ್ಲೀನ್ ಮಾಡ್ಸೋಕ್ಕೆ. ಮತ್ತು ಅಲ್ಲಿಗೆ ತರೋದು ಎಕ್ಸ್ಟ್ರಾ ಖರ್ಚಾಗತ್ತೆ. ಆ ಎರಡು ಆಳಿಗೆ ಎಂಟುನೂರು ರೂಪಾಯಿ ಆಗುತ್ತೆ. ಆದರೆ ಇಲ್ಲಿ ನಮ್ಮ ಮಾರ್ಕೆಟಲ್ಲಿ ಇವಾಗ ಏನು ರೇಟ್ ಸಿಗತ್ತೆ ಅಂದರೆ ಬರೀ ಜಸ್ಟ್ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಸಿಗ್ತಾ ಇದೆ. ಈ ನಮ್ಮ ಕೊ ಬಂದಿರುವಂತಹ ಕೂಲಿ ಆಳಿಗೆ ಕೊಡೋಕ್ಕೆ ನಮಗೆ ಈ ರೇಟಲ್ಲಿ ಆಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಾಯಿದೆ. ಅದಕ್ಕೇ ಟ್ಯಾಕ್ಟರ್ ಹೊಡೆದು ಬಿಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ. ನಾನು ಪದೇ ಪದೇ ಹೇಳ್ತಾ ಇರೋದು ಇಷ್ಟೇ. ನಿಮಗೆ ಯಶವಂತಪುರ ಮಾರ್ಕೆಟ್ ಹತ್ತಿರ ಆಗತ್ತೆ ಅಥವಾ ನಾವು ತರ್ತೀವಿ, ಗಾಡಿ ಚಾರ್ಜಸ್ ಕೊಡ್ತೀವಿ, ತುಂಬಾ ಈರುಳ್ಳಿ ಇದೆ ನಮ್ಮ ಹತ್ರ, ತುಂಬ ಬೆಳೆದಿದ್ದೀವಿ, ಸ್ವಲ್ಪ ದಿನ ವೆಯ್ಟ್ ಮಾಡ್ಬೋದು ಅಥವಾ ಡ್ಯಾಮೇಜ್ ಆಗೋವಂಥ ಚಾನ್ಸಸ್ ಇಲ್ಲ ಅಂತ ಅನ್ನೋದಾದರೆ ಸ್ವಲ್ಪ ವೆಯ್ಟ್ ಮಾಡಿ. ಯಾಕಂದರೆ ಇವತ್ತು ಈರುಳ್ಳಿ ಬೆಲೆ ಒಂದು ಎರಡು ರೂಪಾಯಿ ಜಾಸ್ತಿ ಆಗಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಯಶವಂತಪುರ ಮಾರ್ಕೆಟ್ನಲ್ಲಿ ಇವಾಗ ಈರುಳ್ಳಿ ಬೆಲೆನೂ ಒಂದು ಎರಡು ರೂಪಾಯಿ ಜಾಸ್ತಿ ಆಗಿದೆ. ಇನ್ನೊಂದು ನಾಲ್ಕೈದು ದಿನನ ಅಥವಾ ಒಂದು ವೀಕು ನೀವು ವೆಯ್ಟ್ ಮಾಡಿ, ಅಥವಾ ದಸರಾನ ಮುಗಿಸಿ ನೀವು ಕೊಡೋದಾದರೆ ದಸರಾ ಮುಗಿಸಿನೇ ಮಾರಾಟ ಮಾಡಿ. ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗುವಂತಹ ಚಾನ್ಸಸ್ ಇದೆ. ಯಾಕಂದರೆ ತುಂಬ ಡ್ಯಾಮೇಜ್ ಆಗಿದೆ, ತುಂಬಾ ಇವಾಗ ಮಳೆ ಬರ್ತಾ ಇದೆ, ಎಲ್ಲ ಕಡೆ ಮಳೆ ಆಗ್ತಾ ಇದೆ. ಹಾಗಾಗಿ ಎಲ್ಲ ಏನು ಮಾಡ್ತಿದ್ದಾರೆ, ಕಿತ್ಬಿಟ್ಟು ಡೈರೆಕ್ಟಾಗಿ ಮಾರ್ಕೆಟ್ಗೆ ತಂದು ಮಾರ್ತಾ ಇದ್ದಾರೆ. ಹಾ ಅದು ಆ ಇದರಿಂದ ಮಳೆ ಬರ್ತಾ ಇದೆ ಆ್ಯಂಡ್ ಬಿಸಿಲಿಲ್ಲ, ಡ್ರೈ ಮಾಡ್ಸೋಕ್ಕಾಗ್ತಾ ಇಲ್ಲ, ಡ್ಯಾಮೇಜ್ ಆಗ್ತಾ ಇದ್ದಾವೆ. ಹಾಗಾಗಿ ಈರುಳ್ಳಿ ಕೂಡ ಕಡಿಮೆ ರೇಟಿಗೆ ಹೋಗ್ತಾ ಇದೆ. ಸ್ವಲ್ಪ ದಿನ ವೆಯ್ಟ್ ಮಾಡ್ತೀವಿ, ಡ್ರೈ ಆಗುವ ಡ್ರೈ ಈರುಳ್ಳಿ ಮಾಡ್ಕೊಂಡು ಬರ್ತೀವಿ ಅಥವಾ ಡ್ಯಾಮೇಜ್ ಇಲ್ಲದೆ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ತೀವಿ ಅಂದರೆ ನೋಡ್ಕೊಳ್ಳಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ ಆಮೇಲೆ ತಂದು ಮಾರಿ, ನಿಮಗೂ ಕೂಡ ಒಂದು ಒಳ್ಳೆ ರೇಟ್ ಸಿಗಬಹುದೇನೋ. ದಸರಾ ಒಂದು ವೇ ಕ ಮುಗಿಲಿ, ದಸರಾ ಮುಗಿದ್ರ ಮೇಲೆ ತಂದು ಮಾರಿ ನೋಡಿ, ನಿಮಗೆ ಅನುಕೂಲ ಆದಂತೆ ನೀವು ಮಾಡಿ. ನಿಮಗೆ ಯಶವಂತಪುರ ಮಾರ್ಕೆಟಿಗೆ ಬರೋಕ್ಕಾಗಿಲ್ಲ ಅಂದ್ರೂ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಯಾವುದೇ ಒಂದು ಮಾರ್ಕೆಟಿಗಾದ್ರು ತಗೊಂಡೋಗಿ, ಆದರೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಹೋಗಿ, ಓಕೆನಾ? ನೀವು ಯಶವಂತಪುರ ಮಾರ್ಕೆಟ್ಗೆ ತರ್ತೀನಿ, ಒಳ್ಳೆ ರೇಟ್ ಇದೆ ಅನ್ನೋದಾದರೆ ನೀವು ಕೂಡ ಮಾರ್ಕೆಟಿಗೆ ತರಬಹುದು. ಆ್ಯಂಡ್ ಫಸ್ಟ್ ಕಮೆಂಟ್ ಮಾಡಿ, ನೀವು ತರೋಕ್ಕಿಂತ ಮುಂಚೆ. ಕಮೆಂಟ್ ಮಾಡೋಕ್ಕಾಗಿಲ್ಲ, ಬರಲ್ಲ ಅಂದರೆ ಸೊ ನಂಬರನ್ನು ಹಳೆ ವಿಡಿಯೋದಲ್ಲಿ ಎಲ್ಲದರಲ್ಲೂ ನಾವು ಮೆನ್ಷನ್ ಮಾಡಿದ್ದೀವಿ, ನಂಬರನ್ನು ಚೆಕ್ ಮಾಡಿ ಹ ವೀಡಿಯೋಗಳಲ್ಲಿ ನಂಬರನ್ನು ಕ ಸೆಲೆಕ್ಟ್ ಮಾಡ್ಕೊಳ್ಳಿ, ತಗೊಳ್ಳಿ, ಕಾಲ್ ಮಾಡಿ. ಆ್ಯಂಡ್ ಈ ವಿಡಿಯೋದಲ್ಲೂ ಕೊನೆಯಲ್ಲಿ ನಾನು ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡಬಹುದು. ವಿಡಿಯೋ ಎಂಡ್ ತನಕ ನೋಡಿದ್ರೇ ಈ ನಂಬರ್ ಸಿಗೋದು. ಆ್ಯಂಡ್ ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ ನೋಡೋದಾದರೆ, ಕರ್ನಾಟಕದ ಆನಿಯನ್ ರೇಟು ಟಾಪ್ ರೇಟ್ ಹೋಗಿರುವಂತಹ ಈರುಳ್ಳಿ ರೇಟ್ ಏನಂದರೆ ಸಾವಿರ ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿಗೂ ನಾನ್ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ, ನೋಡಬಹುದು. ಇವತ್ತು ಹದಿನೇಳು ರೂಪಾಯಿ ಟಾಪ್ ರೇಟ್ ಆಗಿದೆ. ಮೇಯ್ನಾಗಿ ನೀವು ಇದನ್ನ ಅರ್ಥ ಮಾಡ್ಕೊಬೇಕು. ಹದಿನೈದು ರೂಪಾಯಿ ಹದಿನಾಲ್ಕು ರೂಪಾಯಿ ಇತ್ತು, ಇವಾಗ ಹದಿನೇಳು ರೂಪಾಯಿ ಆಗಿದೆ. ಇನ್ನೊಂದು ಒನ್ ವೀಕು ಅಥವಾ ಒಂದು ಟೆನ್ ಡೇಸ್ ವೆಯ್ಟ್ ಮಾಡಿದ್ರೆ ಏನಾದರೂ ಇಪ್ಪತ್ತು ರೂಪಾಯಿ, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ರೇಂಜಿಗೆ ಹೋಗಬಹುದೇನೋ, ವೆಯ್ಟ್ ಮಾಡಿ. ಆ್ಯಂಡ್ ಮಹಾರಾಷ್ಟ್ರ ಈರುಳ್ಳಿಗೆ ಟಾಪ್ ರೇಟ್ ನೀವು ನೋಡೋದಾದರೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ, ಓವರ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಇಪ್ಪತ್ತೊಂದು ರೂಪಾಯಿಂದ ಇಪ್ಪತ್ತೆರಡು ರೂಪಾಯಿ ತನಕ ಹೋಗಿದೆ, ನೋಡಬಹುದು. ಇಷ್ಟು ದಿನ ಹದಿನೇಳು, ಹದಿನಾರು, ಹದಿನೇಳು, ಹದಿನೆಂಟು ರೂಪಾಯಿ ಟಾಪ್ ರೇಟ್ ಇತ್ತು, ಆದರೆ ಇವತ್ತು ಇಪ್ಪತ್ತೆರಡು ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಅದ್ರ ಜೊತೆಗೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಒಂಬೈನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮುಕ್ಕಾಲು ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಾ ಎಂಟುನೂರು ರೂಪಾಯಿಂದ ಸಾವಿರದ ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಆವ್ರೇಜ್ ಕ್ವಾಲಿಟಿ ಈರುಳ್ಳಿಗೆ ಏಳ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಹೋಗಿದೆ. ಇದು ಎಲ್ಲದನ್ನು ಫುಲ್ಲು ನನಗೇನು ರೇಟ್ ಹೇಳಿದ್ದೀನಲ್ವ, ಇದೆಲ್ಲದನ್ನು ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನಾನು ಮೆನ್ಷನ್ ಮಾಡಿರೋವಂಥದ್ದು. ಅದ್ರ ಜೊತೆಗೆ ಸೈಜ್ ವೈಸ್ಗಳ ರೇಟನ್ನು ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಕರ್ನಾಟಕದ ಈರುಳ್ಳಿ ತುಂಬ ಡ್ಯಾಮೇಜ್ ಬರ್ತಿರೋದ್ರಿಂದ ರೇಟ್ ಕೂಡ ಕಡಿಮೆನೇ ಇದೆ, ನೋಡಬಹುದು. ಹಾಗೆಯೇ ಅದಕ್ಕೋಸ್ಕರನೇ ಇವಾಗ ಎಕ್ಸ್ಪೋರ್ಟ್ ಕೂಡ ಈರುಳ್ಳಿ ಹೋಗ್ತಾ ಇಲ್ಲ. ನಮ್ಮ ಕರ್ನಾಟಕದ ಈರುಳ್ಳಿ ಡ್ಯಾಮೇಜ್ ಜಾಸ್ತಿ ಇರೋದ್ರಿಂದ ಆ್ಯಂಡ್ ಚೆನ್ನಾಗಿ ಡ್ರೈ ಆಗಿಲ್ಲ ಮೇಯ್ನಾಗಿ, ಅದಕ್ಕೋಸ್ಕರನೇ ಈರುಳ್ಳಿ ಎಕ್ಸ್ಪೋರ್ಟ್ಗೆ ಹೋಗ್ತಾ ಇಲ್ಲ. ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನಿನ್ನೆ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ ಏನು ರೀಸನ್ನು ಅಂತ ಹೇಳಿಬಿಟ್ಟು, ಮತ್ತು ರೇಟ್ ಯಾಕೆ ಜಾಸ್ತಿ ಆಗ್ತಾ ಇಲ್ಲ ಅನ್ನೋದನ್ನು ನಿನ್ನೆ ವಿಡಿಯೋದಲ್ಲಿ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ, ನೀವು ಕೂಡ ತಿಳ್ಕೊಳ್ಳಿ. ಇವತ್ತು ಈರುಳ್ಳಿ ರೇಟು ಎರಡು ರೂಪಾಯಿ ಜಾಸ್ತಿ ಆಗಿದೆ. ಇದೇನೇ ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ನೋಡ್ಕೊಳ್ಳಿ, ವೆಯ್ಟ್ ಮಾಡಿ ಎಂಡ್ ತನಕ ನೋಡಿ ವಿಡಿಯೋಗಳನ್ನ, ಆವಾಗನೇ ನಿಮಗೊಂದು ರೇಟು ಗೊತ್ತಾಗೋದು. ಆ್ಯಂಡ್ ಅದ್ರ ಜೊತೆಗೆ ಈರುಳ್ಳಿ ಬೆಳೆದಿರುವಂತಹ ರೈತರು one or two days wait ಮಾಡಿ ಮಾರೋದು ಒಳ್ಳೆಯದು ಅನಿಸುತ್ತೆ. ನೋಡ್ಕೊಳ್ಳಿ, ನಿಮ್ಗೆ ಅನುಕೂಲ ತಕ್ಕಂತೆ ಮಾಡಿ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.